ಕೆಲವರು ಕೇಳಿದ್ರು, ನೀವು congress ನ ವಿರುದ್ಧ ಹೋರಾಡ್ತಾ ಇಲ್ವಾ ಅಂತೇಳಿ, congress ನ ವಿರುದ್ಧ ಬೀದಿಗಿಳಿತೀರಿ ಅಂತ ಹೇಳ್ತಾ ಇದ್ದೀರಿ ಅಂತೇಳಿ. congress ನ ಸರ್ವ ನಾಯಕರು ಕೂಡ ಬೀದಿಗಿಳಿದಿದ್ದಾರೆ congress ಪಕ್ಷದ ವಿರುದ್ಧ. ಅದು ಈ ಸಮುದಾಯಕ್ಕೆ ಬೇಕಾಗಿ, ಒಬ್ಬ ಅಮಾಯಕನಿಗೆ ಬೇಕಾಗಿ. ಇಲ್ಲಿನ ಹೈಕಮಾಂಡ್ ತಿಳಿದುಕೊಳ್ಬೇಕು, ಇಲ್ಲಿನ ಸರ್ಕಾರ ತಿಳಿದುಕೊಳ್ಬೇಕು. ಇಲ್ಲಿನ ಸರ್ಕಾರಕ್ಕೆ ಆ ತಾಕತ್ತಿದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಇವತ್ತು ಇದು ಸಾಧ್ಯವಿದೆ. ಇದಕ್ಕೆ ಒಂದು ಪುರಾ ಪುರಾಣ ಚುಕ್ಕಿಯನ್ನು, ಇದಕ್ಕೆ ಒಂದು ಕೊನೆಯನ್ನು ಕಾಣಿಸ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಾಧ್ಯವಾಗ್ಲಿ. ಯಾರು ಇವತ್ತು ಇವತ್ತು ದ್ವೇಷ ಭಾಷಣ ಮಾಡುವವರಲ್ಲ congress ಸರ್ಕಾರದ ಜೊತೆಗೆ ನಿಂತವರು. ನನಗೆ ಗೊತ್ತಿದೆ, ಈ ಜಿಲ್ಲೆಯಲ್ಲಿ ಎಂ ಡಿ ಎಂ ಡಿ ಜಬ್ಬಾರ್ ಅವರ ನೆನಪಿನ ಇರಬಹುದು. congress ಸರ್ಕಾರದಲ್ಲಿ congress ಪಕ್ಷಕ್ಕಾಗಿ ದುಡಿದು ಜೀವ ಕೊಟ್ಟವರಿದ್ದಾರೆ. ನಲವತ್ತು ವರ್ಷದಿಂದ congress ಗಾಗಿ ದುಡಿದು ಒಂದು ಇವತ್ತಿಗೂ ಕೂಡ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೂ ಕೂಡ ಪೆಟ್ರೋಲಿನ ಹಣವಿಲ್ಲದೆ congress ಗೆ ಇವತ್ತಿಗೂ ಕೂಡ ದುಡಿಯುವಂತಹ ನಾಯಕರಿದ್ದಾರೆ. ರಾಜೀನಾಮೆ ಕೊಟ್ಟುಕೊಂಡು ಬೀದಿಯಲ್ಲಿ ನಿಂತಿದ್ದಾರೆ. ಅಬ್ದುಲ್ ರಹೀಮನಿಗೆ, ನಮ್ಮ ಸಹೋದರನಿಗೆ ನ್ಯಾಯ ಕೊಡಿ ಅಂತೇಳಿ. ಖಂಡಿತವಾಗಿಯೂ ಕೂಡ congress ಸರ್ಕಾರ ನಿಮ್ಮ ಕೃತಜ್ಞತೆಯನ್ನು ತೋರಿಸ್ತೀರೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದ್ರೆ ಅಬ್ದುಲ್ ರಹೀಮನಿಗೆ ನ್ಯಾಯ ಸಿಗುವವರೆಗೆ ನಾವಂತೂ ಮೌನವಾಗಿರಲ್ಲ. ನಮ್ಮನ್ನು ಮೌನವಾಗಿರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವೂ ಇಲ್ಲ. ಅದು ನಿಮ್ಮ ಕೋಟಿ ಪರಿಹಾರ ಬರಲಿ, ನಿಮ್ಮ ಇನ್ನೊಂದು ಬರಲಿ, ನ್ಯಾಯ ಸಿಗುವವರೆಗೆ. ಏನು ನ್ಯಾಯ, ಏನು ನ್ಯಾಯ? ನ್ಯಾಯ ಒಂದೇ, ಆರೋಪಿಯನ್ನು ಬಂಧಿಸುವುದು ಮಾತ್ರವಲ್ಲ, ಇದಕ್ಕೆ ಕಾರಣಕರ್ತರಾದಂತಹ ದ್ವೇಷ ಭಾಷಣ ಮಾಡಿದಂತಹ ಜನರಿದ್ದಾರೆ. ಯಾರು ಅಂತ ಪತ್ರಕರ್ತರು ನನ್ನ ಹತ್ರ ಕೇಳಿದ್ರು, ಯಾಕೆ ಇಲ್ಲಿ ಗೃಹ ಗೃಹ ಇಲಾಖೆ ಏನು ಏನು ಮಾಡ್ತಾ ಇದೆ ಅಂತ ಕೇಳಿದೆ. ಗೃಹ ಇಲಾಖೆಗೆ ಗೊತ್ತಿದೆ ಯಾರು ಇಲ್ಲಿ ಕೊಲೆಗೆ ಆಹ್ವಾನ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಿದೆ. ಆ ಕೊಲೆಗೆ ಆಹ್ವಾನ ಮಾಡಿದಂತಹ ಪ್ರತಿಯೊಬ್ಬನನ್ನು ಕೂಡ ಈ ಕೊಲೆಯ ಆರೋಪದಲ್ಲಿ, ಈ ಕೊಲೆಯ ದುಷ್ಕೃತ್ಯದಲ್ಲಿ ಶಾಮೀಲಾಗಿಸಿದವರಾಗಿ, ಸೂತ್ರಧಾರಿಗಳಾಗಿ ಅವರನ್ನು ಬಂಧನ ಮಾಡಿಕೊಂಡು ಕಠಿಣ ಶಿಕ್ಷೆಯನ್ನು, ಕೊಲೆ ಆರೋಪದ ಶಿಕ್ಷೆಯನ್ನು ಕೊಟ್ಟುಕೊಂಡು ಯು ಎ ಪಿ ಎ ವಿಧಿಸಿಕೊಂಡು ಅವರನ್ನು ಜೈಲಲ್ಲಿರಿಸಿದ್ರೆ ಈ Dakshina kannada ಜಿಲ್ಲೆ ಶಾಂತವಾಗಿರ್ತದೆ. ಅದು ಅಬ್ದುಲ್ ರಹೀಮನಿಗೆ ಮಾತ್ರ ಇರುವಂತಹ ನ್ಯಾಯವಲ್ಲ. ಈ Dakshina kannada ಜಿಲ್ಲೆಯಲ್ಲಿ ಶಿಕ್ಷಣವನ್ನು ಬಯಸುವಂತಹ ಜನತೆ, ಶಾಂತವಾಗಿ ಬೆಳೆಯಲಿಕ್ಕೆ ಬಯಸುವಂತಹ ಜನತೆ ತಮ್ಮ ಮಕ್ಕಳನ್ನು ಕಷ್ಟಪಟ್ಟುಕೊಂಡು ಶ್ರಮಜೀವಿಗಳಾಗಿ, ಮಾನ್ಯ ಮುಖ್ಯಮಂತ್ರಿಯವರೇ ಒಂದು ವರ್ಷಗಳ ಮುಂಚಿನ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು, Dakshina kannada ಜಿಲ್ಲೆಯ ಜನತೆ ಶ್ರಮಜೀವಿಗಳು ಅಂತೇಳಿ. ಹೌದು ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲಿರುವಂತಹ ಸರ್ವರು ಕೂಡ ಶ್ರಮಜೀವಿಗಳು. ಕಷ್ಟಪಟ್ಟುಕೊಂಡು ತಮ್ಮ ಮಕ್ಕಳನ್ನು ಬೆಳೆಸ್ತಾರೆ, ಕಷ್ಟಪಟ್ಟುಕೊಂಡು ಅವರನ್ನು ಓದಿಸ್ತಾರೆ. ಕೊನೆಗೆ ಯಾವುದೋ ಕೋಮು ದ್ವೇಷ ಭಾಷಣ ಮಾಡುವವನೋ, ಹೀರೋಗಿರಿಯನ್ನು ತೋರಿಸಲಿಕ್ಕೆ ಬರುವವನೋ ಅವರನ್ನು ಸೆಳೆದುಕೊಂಡು ಅವರ ಕೈಗೆ ಮಚ್ಚು ಕೊಟ್ಟುಕೊಂಡು ಕೊಲೆ ಆರೋಪಿಗಳಾಗಿ ಜೈಲಿನಲ್ಲಿ ಕಳೆಯುವಂತಹ ಪರಿಸ್ಥಿತಿಗೆ ಬಂದಿದೆ. ಕೇವಲ ಅಬ್ದುಲ್ ರಹೀಮನ ಹೆತ್ತವರಿಗೆ ಮಾತ್ರವಲ್ಲ, ಈ ಜಿಲ್ಲೆಯಲ್ಲಿರುವ ಸರ್ವ ಧರ್ಮಕ್ಕೂ ಸೇರಿದ ಪ್ರತಿಯೊಬ್ಬ ಪೋಷಕನಿಗೂ ಬೇಕಾಗಿ, ಪ್ರತಿಯೊಬ್ಬ ಹೆತ್ತವರ ಕಣ್ಣೀರಿಗೆ ಬೇಕಾಗಿ ಆದರೂ ಈ ದ್ವೇಷ ಭಾಷಣ ಮಾಡುವವರನ್ನು ಒಂದು ಎಡೆಮುರಿ ಅಡಿ ಕಟ್ಟಿಕೊಂಡು ಜೈಲಿಗೆ ಹಾಕಿ ಒಂದು ನಾಲ್ಕೈದು ವರ್ಷಕ್ಕೆ ಈ ಮಾತು ಮಾತು ಬರದ ಹಾಗೆ ರೀತಿಯಲ್ಲಿ ಅವರನ್ನು ಜೈಲಿನೊಳಗಿಡಿ. ಅದು congress ಸರ್ಕಾರಕ್ಕೆ ಹೇಳಿಕೊಡಬೇಕಾದ ಅವಶ್ಯಕತೆ ಇಲ್ಲ. ಹತ್ತು ವರ್ಷಗಳ ಮುಂಚೆ ಅದನ್ನು ಜಿಲ್ಲೆಯಲ್ಲಿ ತೋರಿಸಿಕೊಟ್ಟಿದೆ. ಆ ರೀತಿಯ ಕಠಿಣ ಕ್ರಮವನ್ನು ತೆಗೆದುಕೊಂಡು ಇಲ್ಲಿ ಇದನ್ನು ನಿರ್ವಹಿಸಬೇಕಾದಂತಹ ಜವಾಬ್ದಾರಿ ಇದೆ. ಅಬ್ದುಲ್ ರಹೀಂ ಎಂತಹ ಅಮಾಯಕ ಗೊತ್ತಾ? ನಾನು ನಿನ್ನೆ ಇವರೊಂದಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ಸಹೋದರ ಹೇಳಿದ, ಹತ್ತು ಗಂಟೆಯ ನಂತರ ಈ ಗ್ರಾಮದಿಂದ ಒಂದು ಆಟವೂ ಕೂಡ ಹೋಗುವುದಿಲ್ಲ ಉಸ್ತಾದ್, ಹೋಗುವುದಿಲ್ಲ ಇಲ್ಲಿಂದ. ಆ ಸಂದರ್ಭದಲ್ಲಿ ಯಾವ ಧರ್ಮೀಯನು ಕಾಲ್ ಮಾಡಿದ್ರು ಕೂಡ ನನ್ನ ಆಟೋದಲ್ಲಿ ನಾನು ಕರೆದುಕೊಂಡು ಹೋಗ್ತೇನೆ. ಎಂಟು ಹತ್ತು ಡೆಲಿವರಿಗಳು ನನ್ನ ಆಟೋದ ಮೂಲಕ ಹಿಂದೂ ಸಹೋದರಿಯರನ್ನು ನಾನು ಕರೆದುಕೊಂಡು ಹೋಗಿದ್ದೇನೆ. ಹತ್ತು ಗಂಟೆ ಅಂತ ನೋಡಲ್ಲ, ಹನ್ನೆರಡು ಗಂಟೆ ಅಂತ ನೋಡಲ್ಲ, ಎಲ್ಲಾ ಧರ್ಮದವರೊಂದಿಗೂ ಕೂಡ ಶಾರದೋತ್ಸವಕ್ಕೆ ನಾವು ಪಿಕಪ್ ಕೊಡ್ತೇವೆ. ಅದೇ ರೀತಿಯಲ್ಲಿ ಹೊಯ್ಗೆಯನ್ನು ಇದೇ ಕೊಲೆ ಆರೋಪಿಗೆ ನಾವು ಉಚಿತವಾಗಿ ಕೊಟ್ಟಿದ್ದೇವೆ. ಅದು ಮಾತ್ರವಲ್ಲ, ಈ ಈ ಕೊಲ್ಲುವಂತಹ ಸಂದರ್ಭದಲ್ಲಿಯೂ ಕೂಡ, ಸೊಲ್ಲುವಂತಹ ಸಂದರ್ಭದಲ್ಲಿಯೂ ಕೂಡ ಏನು ಆಟವಾಡ್ಲಿಕ್ಕೆ ಇವರು ಬರ್ತಾರೆ ಅಂತ ಹೇಳಿ ಭಾವಿಸಿಕೊಂಡಿದ್ದಾರೆ. ಇವರು ನಗುತ್ತಲೇ ಹೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದೀರಾ ಅಂತೇಳಿ ಹೇಳುವಾಗ್ಲೇ, ನಗ್ತಾ ಇರುವಾಗ್ಲೇ ಕೊಚ್ಚಿ ಕೊಚ್ಚಿ ಕೊಂದಿದ್ದಾರೆ. ಎಂತಹ ಎಂತಹ ಒಂದು ದುಷ್ಕೃತ್ಯ! ಯಾರು ಈ ಅಮಲನ್ನು ತುಂಬಿಸಿದವರು? ಯಾರು ಇವರಿಗೆ ಡ್ರಗ್ ಸಪ್ಲೈ ಮಾಡುವವರು? ಈ ಡ್ರಗ್ಸ್ ನ ಡ್ರಗ್ಸ್ ನ ಜಾಲವನ್ನು ಕೂಡ ಪೊಲೀಸ್ ಇಲಾಖೆ ಕಂಡು ಹಿಡಿದುಕೊಂಡು ಇವತ್ತಿರುವಂತಹ ಪೊಲೀಸರೊಂದಿಗೆ ಖಂಡಿತವಾಗಿಯೂ ಕೂಡ ನಂಬಿಕೆ ಇಲ್ಲ. ಸಾಮಾನ್ಯ ವರ್ಗಾವಣೆ ಪ್ರಾರಂಭವಾಗಿದೆ. ಜಿಲ್ಲೆಯಲ್ಲಿ ಸಾಮಾನ್ಯ ವರ್ಗಾವಣೆ ಪ್ರಾರಂಭವಾಗಿದೆ ಅಂತೇಳಿ ತಿಳಿದು ಬಂತು. ಆ ಸಾಮಾನ್ಯ ವರ್ಗಾವಣೆ ಪುತ್ತೂರಿನಿಂದ ಬಂಟ್ವಾಳಕ್ಕೆ, ಬಂಟ್ವಾಳದಿಂದ ಬೆಳ್ತಂಗಡಿಗೆ ಮಾಡಬೇಕಾದದಲ್ಲ. ಪುತ್ತೂರಿನಿಂದ ಯಾವುದಾದರೊಂದು ಕಡೆಯ ಈ ಜಿಲ್ಲೆಗಳು, Dakshina kannada ಜಿಲ್ಲೆ, ಉಡುಪಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಈ ಸೂಕ್ಷ್ಮ ಜಿಲ್ಲೆಗಳನ್ನು ಹೊರತುಪಡಿಸಿದ ಯಾವುದಾದರೂ ಜಿಲ್ಲೆಗಳಿಗೆ ಬೇರೆ ಬೇರೆಯಾಗಿ ಅಂತರ ಅಂತರವನ್ನು ಕಾಯ್ದುಕೊಂಡು ಅವರನ್ನು ವರ್ಗಾವಣೆ ಮಾಡಿಕೊಂಡು ಇಲ್ಲಿ ಇಲ್ಲಿನ ಶಾಂತಿ ಸುವ್ಯವಸ್ಥೆಗೆ ರಾಜ್ಯ ಸರ್ಕಾರ ಕೆಲಸವನ್ನು ನಿರ್ವಹಿಸಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತಿದ್ದೇವೆ. ಮೊನ್ನೆ ನಾವು ನೋಡಿದೆವು, ಮೈಯತ್ತಿಗೆ ಸಂದರ್ಶನಕ್ಕೆ ಬರುವಂತಹ ಸಂದರ್ಭದಲ್ಲಿ ಪ್ರಕ್ಷುಬ್ಧತೆಯ ವಾತಾವರಣವಿದೆ. ಒಂದು ಸಮುದಾಯದ ಒಂದು ಸಹೋದರ ಕೊಲ್ಲಲ್ಪಟ್ಟಿದ್ದಾನೆ, ಅದು ಕೂಡ ಕ್ರೂರವಾಗಿ ಕೊಲ್ಲಲ್ಪಟ್ಟಿದ್ದಾನೆ. ಆ ಸಂದರ್ಭದಲ್ಲಿಯೂ ಕೂಡ ಮೈಯತ್ತು ಸಂದರ್ಶನಕ್ಕೆ ಬರುವಂತಹ ಆ ಸಾಲಿನಲ್ಲಿ ಕೇಸರಿ ವಸ್ತ್ರ ಧರಿಸಿದಂತಹ ಹಿಂದೂ ಸಮುದಾಯವನ್ನು ನೋಡಿ ನೀವು ಕಲಿಬೇಕು, ಈ ಸಮುದಾಯವನ್ನು ನೋಡಿ ನೀವು ಕಲಿಬೇಕು. ಪ್ರತ್ಯೇಕ ಚಿತ್ತದಿಂದ, ಪ್ರಬುದ್ಧತೆಯಿಂದ, ಸಮಾಧಾನದಿಂದಲ್ಲದೆ ಈ ಸಮುದಾಯ ಎಲ್ಲಿಯೂ ಕೂಡ ನಡೆದುಕೊಂಡಿಲ್ಲ. ಕೋಮು ದ್ವೇಷ ಭಾಷಣಗಾರರನ್ನು ಬಂಧಿಸಿ ಅಲ್ಲದೆ ಇಲ್ಲಿನ ಸಮುದಾಯ ಸುಮ್ಮನಿರಲಿಕ್ಕೆ ಸಾಧ್ಯವಿಲ್ಲ. ಅದು congress ನ ಒಳಗಡೆ ಇದ್ರು ಹೊರಗಡೆ ಇದ್ರು ನಾವು ರಾಜಕೀಯದವರಲ್ಲ, ನಾವು ರಾಜಕೀಯದಿಂದ ಅಂತರ ಕಾಯ್ದುಕೊಂಡವರು. ನಾವು ನಿರಂತರವಾಗಿ ಹೇಳಿದವರು, ನೀವು congress ನ ಧ್ವಜ ಹಿಡಿತೀರೋ ಇನ್ನೊಂದರ ಧ್ವಜ ಹಿಡಿತೀರೋ ನಮಗೆ ಅದು ವಿಷಯವೇ ಅಲ್ಲ. ನಾವಿಲ್ಲಿ ಧಾರ್ಮಿಕವಾದ ಕೆಲಸ ನಿರ್ವಹಿಸುವವರು, ನಾವು ಸಾಮಾಜಿಕವಾದ ಕೆಲಸ ನಿರ್ವಹಿಸುವವರು, ಜಾತ್ಯತೀತತೆಯ ತತ್ವದಲ್ಲಿ ವಿಶ್ವಾಸವಿರಿಸಿಕೊಂಡವರು, ಕಾನೂನನ್ನು ಗೌರವಿಸುವವರು. ಈ ಸಂಘಟನೆಯ ಐನೂರ ಮೂವತ್ತು ಮೊಹಲ್ಲಾಗಳಲ್ಲಿ ನೇತೃತ್ವ ನೀಡುವಂತಹ ಒಂದು ಸಂಘಟನೆ.
ಇಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ಕಾರ್ಯಕರ್ತರಿರುವಂತಹ ಸಂಘಟನೆ. ಆ ಸಂಘಟನೆಯಲ್ಲಿ ವಿಕಾಯದಲ್ಲಿ ದುಡಿದುಕೊಂಡು, ರಕ್ತದಾನ ಮಾಡಿಕೊಂಡು, ಕಷ್ಟಪಟ್ಟುಕೊಂಡು ಜೀವನ ನಡೆಸುವಂತಹ ಅಮಾಯಕ ಜೀವವೊಂದು ಅಮಾಯಕ ಜೀವವೊಂದು ಬಲಿಯಾಗಿದೆ. ಸಣ್ಣ ಕೊಂದಮ್ಮಗಳನ್ನು ನೋಡುವಾಗ ಕಣ್ಣೀರಿನೊಂದಿಗೆ ಅಲ್ಲದೆ ನೋಡ್ಲಿಕ್ಕೆ ಸಾಧ್ಯವಿಲ್ಲ ಸಹೋದರರೇ. ಸಣ್ಣ ಎರಡು ಎರಡು ವರ್ಷದ ಒಂದು ವರ್ಷದ ಪುಟ್ಟ ಮಕ್ಕಳು, ಆ ಮಕ್ಕಳ ಶಾಪ ನಿಮಗೆ ತಟ್ಟದೆ ತಟ್ಟದೆ ಇರ್ತದ. ಆ ಮಕ್ಕಳಿಗೆ ಬೇಕಾಗಿ ರಾಜ್ಯ ಸರ್ಕಾರದೊಂದಿಗೆ ಹೇಳಲಿಕ್ಕಿರುವುದು, ಕೋಮು ದ್ವೇಷ ಭಾಷಣ ಮಾಡಿದವರನ್ನು ಹೆಡೆಮುರಿ ಕಟ್ಟಿ ಬಂಧನ ಆಗುವ ತನಕ ಈ ಹೋರಾಟವನ್ನು ನಿಲ್ಲಿಸುವುದೇ ಇಲ್ಲ. ಇದು ಆರಂಭ, ಇಲ್ಲಿ ಆರಂಭಿಸಿದ್ದೇವೆ. ಈ ಕರಾವಳಿಯ ಸೌಹಾರ್ದತೆಗೆ ಬೇಕಾಗಿ ಎಷ್ಟೋ ಕೊಡುಗೆ ಕೊಟ್ಟಂತಹ ಸಂಘಟನೆ ಕೊನೆಗೊಮ್ಮೆ ಈ ಹೋರಾಟಕ್ಕಾದರೂ ಧುಮುಕದಿದ್ರೆ ಇದಕ್ಕೆ ಪೂರ್ಣ ವಿರಾಮ, ತಾರ್ಕಿಕವಾದ ಅಂತ್ಯ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗಿಯೂ ಕೂಡ ಈ ಈ ಜಿಲ್ಲೆಯ ಕೋಮು ಸಾಮರಸ್ಯಕ್ಕೆ ಬೇಕಾದಂತಹ ಒಂದು ಹ್ರಸ್ವವಾದ ಆಕ್ಷನ್ ಪ್ಲಾನ್ ಮತ್ತು ಒಂದು ದೀರ್ಘಕಾಲಿಕವಾದಂತಹ ಆಕ್ಷನ್ ಪ್ಲಾನ್ ಅನ್ನು ರೂಪಿಸಿಕೊಂಡು ಅದರ ಮೊದಲ ಹಂತವಾಗಿ ಕೋಮು ದ್ವೇಷ ಭಾಷಣ ಮಾಡುವವರನ್ನು ನೀವು ಅಲ್ಪಸಂಖ್ಯಾತರ ಓಲೈಕೆಯನ್ನು ಮಾಡಬೇಡಿ, ಹಿಂದೂ ಸಮುದಾಯದ ಮೃದು ಹಿಂದುತ್ವವನ್ನು ತೋರಿಸಬೇಡಿ. ನಿಮಗೆ ಇಲ್ಲಿ Dakshina kannada ಜಿಲ್ಲೆಯಲ್ಲಿ ದೊಡ್ಡದೇನೂ ಇನ್ನು ಬಾಕಿ ಉಳಿದಿಲ್ಲ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ದರಿಂದ ಇದೆಲ್ಲವನ್ನು ನಡೆಸಿಕೊಂಡು ಕುಳ್ಳಿರಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ಕಠಿಣವಾದ ಕಾನೂನಿನ ಮೂಲಕ ಕಾನೂನು ಕೆಲಸ ನಿರ್ವಹಿಸಲಿ. ಹಿಂದೂವೂ ಇಲ್ಲಿ ಹತ್ಯವಾಗಬಾರದು, ಮುಸಲ್ಮಾನನ ರಕ್ತವೂ ಇಲ್ಲಿ ಬೀಳಬಾರದು, ಯಾವ ಮಾನವ ರಕ್ತವೂ ಇಲ್ಲಿ ಹರಿಯಬಾರದು. ಕಾನೂನು ಕೆಲಸ ನಿರ್ವಹಿಸುವಂತಹ ಇಲ್ಲಿ ಕೆಲಸ ನಿರ್ವಹಿಸಿದ್ರೆ ಇಲ್ಲಿ ವಿದ್ಯಾಲಯಗಳು, ಶಿಕ್ಷಣ ಸಂಸ್ಥೆಗಳು ಇಬ್ಬಾಗವಾಗಿ ಮಾರ್ಪಡ್ತಾ ಇದೆ. ಮುಸಲ್ಮಾನರು ಬೇರೆ, ಹಿಂದೂಗಳು ಬೇರೆ, ಎಲ್ಲಾ ರೀತಿಯಲ್ಲಿಯೂ ಕೂಡ ಎಲ್ಲೆಲ್ಲ ಬೇಲಿ ಹಾಕ್ಲಿಕ್ಕೆ ಸಾಧ್ಯವೋ ಅಲ್ಲೆಲ್ಲವೂ ಕೂಡ ಸಂಘ ಪರಿವಾರ ಈ ಸಾಮರಸ್ಯಕ್ಕೆ ಬೇಲಿ ಹಾಕ್ತಲೇ ಮುಂದುವರಿಯುತ್ತಾ ಇದೆ. ಜಾತ್ಯತೀತತೆಯ ಹೆಸರೇಳಿ ಅಧಿಕಾರಕ್ಕೆ ಬಂದವರೇ, ಇದಕ್ಕೆ ಕೊನೆಗೊಳಿಸಲಿಕ್ಕೆ ನಿಮಗೊಂದು ಅವಕಾಶವಿದೆ. ಇದು ಕೊನೆಯ ಅವಕಾಶ. ಈ ಅವಕಾಶವನ್ನು ಬಳಸಿಕೊಂಡರೆ ಮತ್ತೆಯೂ ಕೂಡ ನಿಮ್ಮ ಜೊತೆಗೆ ಜಾತ್ಯತೀತ ಸಮುದಾಯ ನಿಲ್ಬಹುದೇನೋ. ಆದುದರಿಂದ ಆ ಮಾತನ್ನು ಹೇಳುತ್ತಾ ಈ ಕುಟುಂಬಕ್ಕೆ ಬೇಕಾದಂತಹ ಪರಿಹಾರವನ್ನು ಕೂಡ ಕೊಡುವುದರ ಜೊತೆಗೆ ಈ ಪರಿಹಾರಗಳೆಲ್ಲವುಗಳಾಚೆಗೆ ಎಲ್ಲವುಗಳಾಚೆಗೆ ಕೋಮು ದ್ವೇಷ ಭಾಷಣ ಮಾಡುವವರನ್ನು ಬಂಧಿಸಲೇಬೇಕು. ಇದನ್ನು ನನ್ನ ಭಾಷಣದಲ್ಲಿ ಮೂರನೇ ಬಾರಿ ಹೇಳ್ತಾ ಇದ್ದೇನೆ. ಕೋಮು ದ್ವೇಷ ಭಾಷಣ ಮಾಡುವವರನ್ನು ಬಂಧಿಸಲೇಬೇಕು. ಅದಾಗಿದೆ ನಮ್ಮ ಕೊನೆಯ ಆಗ್ರಹ, ಅದಾಗಿದೆ ನಮ್ಮ ಮೊದಲ ಆಗ್ರಹ, ಅದುವೇ ನಮ್ಮ ಅಂತಿಮ ಮತ್ತು ಮೊದಲ ಆಗ್ರಹವಾಗಿದೆ. ಅದನ್ನು ಬಂಧಿಸಿದ್ರೆ.